ಮೊನ್ನೆ ಲೋಕಲ್ ಇಶ್ಯೂ.
ಬಂತು, ಜನ ಬಹಳ ಸಮಸ್ಯೆಯಲ್ಲಿತ್ತು ಎಲ್ಲ.
ಲೋಕಲ್ ಇಶ್ಯೂ ಬೇಕಿತ್ತು.
ಊಳ್ ಊಳ್ ಬಿಜಾಪುರ ತುಂಬಾ ನೀರು ಇರ್ತೈತಿ, ಮನ್ಯಾಗ ಮನೆ ಗಲ್ಯಾಗ ನೀರು ಹೋಗೈತಿ.
ಹೌದು, ಇಲ್ಲ ಇಲ್ಲ, ಅದು ಒಂದು ನಾನು ಗಮನಿಸಿದೆ ಮೊನ್ನೆ, ಯಾರೋ ಒಬ್ಬ ವ್ಯಕ್ತಿ ಬಗ್ಗೆ ಅಲ್ಲಿ ಇದ್ರಾಗ ಸದನದಾಗ ಮಾತಾಡಿದ್ರು ಅನ್ನುವಂಥದ್ದು. ಇಲ್ಲಿ ಬಿಜಾಪುರ ಒಬ್ಬರು ಯಾರೋ ಖಾದ್ರಿ ಅಂತೇಳಿ ಹೇಳಿಕೆ ಕೊಟ್ಟಿದ್ದ, ಅವನ ಬಗ್ಗೆನೂ ಸದನದಾಗ ಮಾತಾಡೋದು ನಾನು ನೋಡಿದೆ. ಅಭಿವೃದ್ಧಿ ಬಗ್ಗೆ ಮಾತಾಡಬೇಕು, ಯಾರೋ ಸಣ್ಣ ಒಬ್ಬ ವ್ಯಕ್ತಿ ಬಗ್ಗೆ ಇವ್ರ ಹೌಸ್ನ ಮಾತಾಡೋದು ಸರಿಯಲ್ಲ ಒಂದು. ಆದರೆ ಏನು ಆ ಕ್ಲೈಮೇಟ್ ಆಯ್ತಲ್ಲ, ಸ್ವಲ್ಪ ಅದು ನನಗೂ ಸರಿ ಅನಿಸಿಲ್ಲ ಮೊನ್ನೆ ಆಗಿದ್ದು. ಏನು ಅವತ್ತು ಆ ಹೇಳಿಕೆಗಳನ್ನು ಗಮನಿಸಿದೆ ನಾನು ಯೂಟ್ಯೂಬ್ನಾಗ ಅಲ್ಲಿ ಇಲ್ಲಿ ಬಂದಿದ್ದು, ಕೆಲವೊಂದು ಕಡೆ ಪತ್ರಿಕೆ ಒಳಗೆ ನೋಡಿದೆ. ಒಂದು ಇದರಲ್ಲಿ ಎಲ್ಲ ಧರ್ಮದವರು ಎಲ್ಲರೂ ತಮ್ಮ ತಮಗೆ ಅದು ಪವಿತ್ರನೇ. ಹಿಂದೂಗಳಿಗೆ ತಮ್ಮ ಧರ್ಮ ಪವಿತ್ರ, ನಮಗೂ ನಮ್ಮ ಧರ್ಮ ಪವಿತ್ರ. ಇಂಥದ್ರಲ್ಲಿ ಇವರು ಹೀನಾಯ ಒಂದು ಶಬ್ದಗಳನ್ನು ಬಳಸಿ, ಹೀನ ಶಬ್ದಗಳನ್ನು ಬಳಸಿ ಏನು ಇವತ್ತು ಖಾದ್ರಿ ವಕೀಲ ಇರ್ಬೋದು ಅವನ ಪೂರ್ತಿ ಆ ಶಬ್ದಗಳು ಅದನ್ನು ನಾನು ಅದನ್ನು ಸರಿ ಅನ್ಸಂಗಿಲ್ಲ, ಅದನ್ನು ಇದು ಮಾಡ್ತೀನಿ. ಆ ಜೊತೆಯೇ ಅದರಲ್ಲಿ ತಾಯಂದ್ರ ಹೆಸರುಗಳನ್ನು ಬಳಕೆ ಮಾಡೋದು. ಯಾಕಂದ್ರೆ ನಮ್ಮ ಹಿಂದೂ ಧರ್ಮದಲ್ಲಿ ತಾಯಂದ್ರಿಗೆ ಒಂದು ಉತ್ತಮ ಸ್ಥಾನ ಅದು. ಕೆಟ್ಟ ಹೊಲಸು ಅವು ಶಬ್ದಗಳು ಇಲ್ಲಿ ಇವತ್ತು ಹೇಳೋಕ್ಕಾಗಲ್ಲ ಅಂತ. ಇಲ್ಲ, ಒಂದು ನಿಮಿಷ ಪೂರ ಹೇಳೋದು ಕೇಳ್ರಿ, ಒಂದು ಹೇಳ್ತೀನಿ ಒಂದು ಹೇಳ್ತೀನಿ. ಯಾರು ಯಾಕೆ ಇರ್ಲಿಕ್ಕೆ, ವೈರಿ ಇರಲಿ ಗೆಳೆಯ ಇರಲಿ, ಯಾರು ಯಾಕೆ ಇರ್ಲಿಕ್ಕೆ ನಮ್ಗೆ ಅದು ಸಂಬಂಧ ಬರೋ ತಪ್ಪು ತಪ್ಪೇ ಯಾರ್ಯಾಕೆ ಮಾಡಿದ್ರಲ್ಲ ಆ ಶಬ್ದಗಳು ಬಳಕೆ ಮಾಡೋದಿಲ್ಲ, ಇದು ಸರಿಯಲ್ಲ. ನಾನು ಕೂಡ ಆ ವಕೀಲಿಗೆ ಎಚ್ಚರಿಕೆ ಕೊಡ್ತೀನಿ ನಿಮ್ಮ ಮುಖಾಂತರ, ಇಂಥ ಶಬ್ದಗಳನ್ನು ತಾಯಂದಿರ ಬಗ್ಗೆ ಮಾತಾಡ್ಬಾರ್ದು. ಇದು ಬಸನಗೌಡರ ಮನೆ ತಾಯಿ ಹೆಣ್ಮಕ್ಳು ಇರ್ಬೋದು, ನಮ್ಮ ಮನೇದು ಇರ್ಬೋದು, ಯಾರ್ಯಾರು ಹಿಂದೂ ಧರ್ಮದ ತಾಯಂದ್ರೆ ಯಾರಿದ್ರು ತಾಯಂದ್ರೆ, ರಾಜಕಾರಣನೇ ಬೇರೆಯೇ, ಫ್ಯಾಮ್ಲಿ ವಿಷಯನೇ ಬೇರೆ. ಫ್ಯಾಮ್ಲಿ ತನ ಮಾತಾಡೋದು, ಅವ್ರ ಬಗ್ಗೆ ಏಕವಚನದಾಗ ಭಾಸ್ಕರ್ ಮಾತಾಡೋದು, ಅಗ್ದಿ ಆರ್ಡಿನರಿ ವರ್ಡ್ಗಳನ್ನು ಏನು ಮಾತಾಡೋಣ, ಇದು ತಪ್ಪದ. ನೀವು ರಾಜಕಾರಣ ಏನಾರು ಆರೋಪ ಮಾಡೋದಿತ್ತು ಬಸನಗೌಡಗೆ ಬೈರಿ ಅನ್ರಿ ಏನಾರು ಮಾಡ್ರಿ, ನನಗೆ ಬೇಡ ಅನ್ನಂಗಿಲ್ಲ. ಆದ್ರೆ ಅವ್ರ ಮನೆ ಹೆಣ್ಮಕ್ಳನ್ನು ಅಥವಾ ಟೋಟಲಿ ಹಿಂದೂ ಮಂದಿ ಹೆಣ್ಮಕ್ಳ ಬಗ್ಗೆ ಮಾತಾಡೋದು, ದಲಿತರಿಗೆ ನೀವು ಲಗ್ನ ರೀ ನಿನ್ಕೊಂದು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಹೇಳೋದು ಎದಕ್ಕೆ ಬೇಕು ಇವ್ರಿಗೆ? ಎಷ್ಟೋ ಮ್ಯಾರೇಜ್ಗಳು ಆಗಿಲ್ಲ ಈಗ. ಕೊಡ್ರಿ, ಹಿಂದಕ್ಕೆ ಆದವ್ರು ಎಲ್ಲ ರೊಕ್ಕ ಕೊಡ್ರಿ, ಬಸವನಗೌಡ್ರು ಕೊಡ್ರಿ, ನೀವು ಕೊಡ್ರಿ. ರಗಡ್ ಮಂದಿ ಆಗ್ಯಾರಲ್ಲ ಈಗ, ಹಿಂದೂ ಮುಸ್ಲಿಮ್ ಆಗಿಲ್ಲ ಕೆಲವೊಂದು ಮ್ಯಾರೇಜ್ಗಳು, ಅವ್ರಿಗೆ ರೊಕ್ಕ ಕೊಡಲಿ, ಹಿಂದಕ್ಕಲ್ಲಿ ಕೊಟ್ರೇನೆ ಯಾರು? ದಲಿತರು ಬೇರೆ ಬೇರೆ ಸಮಾಜದವ್ರು ಆಗಿಲ್ಲ, ಕೆಲವೊಂದು ಕಡೆ ಆಗೇ. ಅವೇನು ಚರ್ಚೆ ಮಾಡುವಂಥ ವಿಷಯ ಇವೆಲ್ಲ. ಅದ್ರಾಗ ಅವರು ಮನ್ಯಾಗ ಗಂಡಸ್ತನ ಐತಿ ಈ ಮಟ್ಟಕ್ಕೆ ಮಾತಾಡ್ತಾರೆ. ಅದಕ್ಕೆ ಆ ಥರ ಮಾತಾಡೋದು ತಪ್ಪದ, ವಕೀಲರದು ಮಾತಾಡಬಾರ್ದು. ಇದು ಹಿಂದೂಗಳ ಒಂದೇನು ನಮ್ಮ ಯಾರೇ ಇರಲಿ, ಇವತ್ತು ಅವ್ನು ನಮ್ಮ ವೈರಿ ಅದಾನ, ಅವ್ರ ಅವ್ಗೆ ಅಂದಾನ ಅಂತೇಳಿ ನಾವು ಖುಷಿ ಪಡುವಂಥದ್ದಲ್ಲ, ಅವ್ರ ಹೆಂಡ್ತಿಗೆ ಅಂದಾನ ಅಂತ ನಾವು ಖುಷಿ ಪಡುವಂಥದ್ದಲ್ಲ. ತಪ್ಪು ತಪ್ಪೇ ಅದು, ಆ ರೀತಿ ಮಾತಾಡ್ಬಾರ್ದು. ಇವತ್ತು ಧರ್ಮ ಬಂದಾಗ ಅವ್ರವ್ರದ್ದು ಶ್ರೇಷ್ಠ, ಅವರು ಚಲೋ ಅದ ಅನ್ನುವಂಥದ್ದು ಎಲ್ಲರಿಗೂ ಅಧಿಕಾರದ, ಅವ್ರು ಪಡಲಿ, ಅವ್ರು ಬೇಡ ಅನ್ನಂಗಿಲ್ಲ. ಆದರೆ ಬಸನಗೌಡ್ರ ಅವ್ರದ್ದೇನೋ ಹೇಳಿಕೆಗಳಿಗೆ ಖಂಡಿಸ್ರಿ, ಅವ್ರಿಗೆ ಮಾತಾಡ್ರಿ. ಏನಾಗ್ಬಿಟ್ಟದ ಅಂದ್ರೆ ಬಿಜಾಪುರದಾಗ ಬಸನಗೌಡ್ರಿಗೆ ಬೈದ್ರೆ ಹೀರೋ ಆಗ್ತೀನಿ ಅಂತ ಕೆಲವೊಬ್ರಿಗೆ ಮೈನಾರಿಟಿ ಜನರಿಗೆ ತಲೆಯಾಗ ಬಂದ್ಬಿಟ್ಟವು. ಹಿಂಗೆ ಬೇಕೋತ್ ಹೊಂಟ್ಬಿಟ್ಟ ನಾವ. ಅವ್ನು ಏನು ಇಲ್ಲೇ ತಳ ಇಲ್ಲ ಬುಡ ಇಲ್ಲ, ಅವನೇ ದೊಡ್ಡ ರೌಡಿ ಶೀಟ್ರ್ ಅದಾನ, ಅವನೇ ಒಂದು ಮರ್ಡರ್ ಕೇಸ್ನ ಜೈಲಿಗೆ ಹೋಗಿ ಬಂದಾನ. ಅಂಥವ್ರಿಗೆ ಪ್ರೆಸ್ ಮೀಟ್ ಮಾಡಿ ಆರೋಪ ಮಾಡೋದು, ಅದನ್ನು ಕೇಳ್ಕೊಂಡು ಸುಮ್ಮ ಕೂತಾರ, ಅದು ನನಗೆ ಅಸಹ್ಯ ಅನ್ಸ್ಬಿಟ್ಟದು. ಇದನ್ನು ಕೇಳ್ಕೊಂಡು ಯಾಕೆ ಸುಮ್ಮ ಕೂತಾರ ತಿಳಿಯಲ್ಲ. ಯಾಕಂದ್ರೆ ಈ ಇದ್ರಾಗ ಏನೋ ಕೆಲವೊಂದು ಹೇಳ್ತಲ್ಲ, ಅವನು ಸುಮ್ಮನೆ ಬಸನಗೌಡ ಕೆದ್ರೆ ಅವ್ರಿಗೆ ಏನ್ರು ನಾ ಹೇಳಿಕೆ ಕೊಡೋದು, ಅವ್ರ ಕಡೆ ಬೈಸ್ಕೊಂಡು ಗಪ್ಕೊಂಡ್ರು. ಇದು ಟೋಟಲ್ ಇವರಿಂದ ಹಿಂದೂಗಳ ಭಾವನೆಗಳಿಗೆ ಧಕ್ಕೆ ಬರಕ್ಕೆ. ಯಾಕಂದ್ರೆ ಇದು ಭಾವನಾತ್ಮಕ ನೋಡ್ರಿ, ಒಂದು ಯಾರೇ ಇರಲಿ ಇವತ್ತು ಹೇಳಿಲ್ಲ ಅವ್ರ ಅವ್ರು ಇರಲಿ, ಅವ್ರ ಹೆಂಡ್ತಿರಲಿ, ನಾನು ಹೆಂಡ್ತಿರ್ಲಿ, ನಮ್ಮ ಇರಲಿ, ಅದು ಬೇರೆನೇ. ಯಾಕಂದರೆ ಒಂದು ಕಾನೂನು ಹಿಂದೂ ಧರ್ಮದಾಗ ಮಹಿಳೆಯರಿಗೆ ಒಂದು ವಿಶೇಷ ಸ್ಥಾನಮಾನ ಐತಿ. ಒಂದು ಲಗ್ನ ಆದ್ರೆ ಎರಡನೇ ಲಗ್ನ ಆದ್ರೆ ಅಪರಾಧ ಅನ್ನುವಂಥದ್ದು ಕಾನೂನಲ್ಲಿ ಐತಲ್ಲ, ಹಿಂದೂಳಗೆ ಐತಲ್ರಿ. ಅಂಥ ಒಂದು ಪ್ರತಿಯೊಬ್ಬರು ಹಿಂದೂಗಳು ನಾವು ಹೆಣ್ಮಕ್ಳನ್ನು ಭಾಳಷ್ಟು ಪೂಜ್ಯ ಭಾವನೆ ನೋಡ್ತೀವಿ. ಅಂಥ ಸಂದರ್ಭದಾಗ ಇದೇನಾತ್ರ ಬೈದು ಬೈಸ್ಕೊಂಡು ಚಂದಿಗಡೆ ಕೂತಂಗೆ ಆಗೈತಿ ಇವ. ಆದರೂ ಉಳ್ಕಿದವ್ರು ಕೂಡ ಅದು ಸ್ವಲ್ಪ ಅದನ್ನು ನಾನು ಅದು ವೈಯಕ್ತಿಕ ಅವ್ರ ಬಗ್ಗೆ ನಂದು ಏನಿರಲಿಲ್ಲ, ಆದ್ರೆ ಅವರು ನನಗೆ ಎದುರಾಳಿನೇ ಅದಾರ, ವೈರಿಗಳದ ಪೊಲಿಟಿಕಲ್ ವೈರಿಗಳ ಇರಲಿಕ್ಕೆ, ಆದ್ರೆ ಇದು ಮಾಡಿದ್ರೆ ಸರಿಯಾದಲ್ಲ. ಈ ರೀತಿ ಹೇಳಿಕೆಗಳನ್ನು ಮುಂದೆ ಕೊಡಬಾರ್ದು ಅಂತ ನಾನು ಖಾದ್ರಿಗೆ ಕೂಡ ಹೇಳಕ್ಕೆ ಬಯಸ್ತೇನೆ. ಈ ರೀತಿ ನೀವು ಕೊಡಬಾರ್ದು, ತಪ್ಪಾಕ್ಕದ ಇದು. ಮುಂದೊಂದು ದಿನದಾಗ ಇದು ಅತಿರೇಕಕ್ಕೆ ಹೋದ್ರೆ, ಯಾಕಂದ್ರೆ ಒಬ್ರಿಗೆ ಅಂದ್ರೆ ನಾವು ಖುಷಿ ಹೇಳಿಲ್ಲ ಆಗಲೇ, ಒಬ್ರಿಗೆ ಯಾರಿಗಾರೇ ನಾನು ಬೇಡದವ್ರಿಗೆ ಅಂದಾರ ನಾವು ಖುಷಿ ಪಡಂಗಿಲ್ಲ ನಾನು. ಅದು ಅವತ್ತು ನನಗೂ ಕೂಡ ಭಾಳ ಸಿಟ್ಟು ಬಂದಿತ್ತು. ಈ ರೀತಿ ಶಬ್ದಗಳು ಹೆಣ್ಮಕ್ಳ ಬಗ್ಗೆ ಬಳಕೆ ಆಗಬಾರ್ದು. ಅದು ಮೀಡಿಯಾದಾಗ ಬರಂಗೆ ಮಾಡ್ಯಾರ, ಮೀಡಿಯಾದಾಗ ಬರ.